ಬಸ್ ಎಲ್ರಿಗೂ ನಮಸ್ಕಾರಗಳು, welcome back to my YouTube channel ಅಂತ ಹೇಳ್ತಾ, ಎಸ್ ನಮ್ಮ ಬೆಂಗಳೂರು ಬುಲ್ಸ್ನ ನೆಕ್ಸ್ಟ್ ಟೀಮ್ ಯಾರ ಜೊತೆ ಆಗ್ತಿರೋ ಅಂತ ಹೇಳಿದ್ರೆ ಯು ಪಿ ಯೋಧಸ್ ಜೊತೆ ನಮ್ಮ ಬೆಂಗಳೂರು ಬುಲ್ಸ್ನ starting seven best starting seven comparison ಎಲ್ರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, ಎಸ್ ಇವಾಗ ನನ್ನ ಪ್ರಕಾರ ಹತ್ತನೇ ಟೀಮ್ ಏನು ಇರಬೇಕು ನನ್ನ ಪ್ರಕಾರ. ಹೌದು, ಹತ್ತನೇ ಟೀಮು ಯು ಪಿ ಯೋಧಸ್ಸು. ಇನ್ನು ಆದಮೇಲೆ ಒಂದೇ ಟೀಮ್ ಇರೋದು. ಇವಾಗ ಯು ಪಿ ಯೋಧಸ್ ಜೊತೆಗೆ ನಮ್ಮ ಬೆಂಗಳೂರು ಬುಲ್ಸ್ನ starting seven comparison U P Yoddhas strong ಇದೆ ಅಥವಾ ನಮ್ಮ ಬೆಂಗಳೂರು ಬುಲ್ಸ್ ಸ್ಟ್ರಾಂಗ್ ಇದೆ, ಅದು ಕೂಡ ಯಾವ್ಯಾವ ಡಿಪಾರ್ಟ್ಮೆಂಟಲ್ಲಿ ಸ್ಟ್ರಾಂಗ್ ಇದೆ ಅನ್ನೋದನ್ನು ನಾನು ನಿಮಗೆ ಇವರು ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ ವಿಸಿಟ್ ಮಾಡ್ತಾ ಹೊಸಬರಾಗಿದ್ದಾರೆ, ಬೇಗ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಮಾಡ್ಕೊಂಡು ಬೆಲ್ ಐಕಾನ್ನ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮಾಡುವಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟು ರೇಟೇ ಹೋಗೋದನ್ನು ಮೊದಲೇದಾಗಿ ಯು ಪಿ ಯೋಧಸ್ನ ಸ್ಕ್ವಾಡ್ ಯಾವ ರೀತಿ ಇದೆ ಅಂತ ನೋಡ್ಕೊಂಡು ಬರೋಣ. ಯಾಕಪ್ಪ ಅಂತ ಹೇಳಿದ್ರೆ ಯು ಪಿ ಯೋಧಸ್ ಈ ಬಾರಿ one of the best team ಹಾಕೊಂಡಿರೋದು. ಪ್ರತಿ ಸೀಸನ್ನಲ್ಲಿ ಒಂದು ಎರಡರಿಂದ ಮೂರು ಸೀಸನ್ ಆಯಿತು ಕ್ವಾಲಿಫೈ ಆಗ್ತಾ ಇದ್ದಾರೆ. ನೋಡಿ ಯಾವ ರೀತಿ ಇದೆ ಅಂತ ಮೊದಲೇದಾಗಿ ಈ ಬಾರಿ ಒಂದು ಒನ್ ಆಫ್ the best ಇರೋದು ರೈಡಿಂಗ್ ಡಿಪಾರ್ಟ್ಮೆಂಟ್, ಅದೇ ರೀತಿ ಡಿಫೆನ್ಸ್ ನೋಡ್ತಾ ಇರೋ ಮಟ್ಟಿಗೆ. ಮೊದಲೇದಾಗಿ ಯು ಪಿ ಯೋಧಸ್ನ ಸ್ಕ್ವಾಡ್ ನೋಡೋದಾದರೆ ಸುಮಿತ್, ಭವಾನಿ ರಜಪೂತ್, ಸಾಹುಲ್ ಕುಮಾರ್, ಸುರೇಂದ್ರ ಗಿಲ್, ಆಶು ಸಿಂಗ್, ಹಿತೇಶ್, ಗಗನ್ ಗೌಡ, ಶಿವಮ್, ಅದೇ ರೀತಿಯಾಗಿ ಜಯೀಶ್, ಗಂಗರಾಜನ್, ಸಚಿನ್. ಇದು ಒಂಥರ ಯು ಪಿ ಯೋಧಸ್ದು ಕನ್ವಿನ್ಸಿಂಗ್ ಆಗಿ ಕಾಣಿಸ್ಕೊಳ್ತಿದೆ ಸ್ಕ್ವಾಡ್ ಅಂತ ನೋಡ್ತಾ ಇರೋದು. ಅದೇ ರೀತಿಯಾಗಿ ಕೇಶವ್ ಕುಮಾರ್ ಅವರು, ಮಹೇಂದ್ರ ಸಿಂಗ್, ಗುಮಾನ್ ಸಿಂಗ್, ಅದೇ ರೀತಿಯಾಗಿ ಡೊಂಗ್ಲಿಂಗ್ ಲೀ, ಪ್ರೇನಿ ವಿನಯ್ ರಾಣೆ, ರೋನಕ್ ಅವರು ಇರೋದಂತಲೇ ಹೇಳ್ಬೋದಾಗಿದೆ. ಇಲ್ಲಿ ಯು ಪಿ ಯೋಧಸ್ನ ಸ್ಕ್ವಾಡಲ್ಲಿ ಮೇನ್ ಹಾಕೊಂಡು ಮನೀಂದರ್ ಸಿಂಗ್ ಡಿಫೆನ್ಸಲ್ಲಿ ಇದ್ದರೆ, ಅದೇ ರೀತಿಯಾಗಿ ಗುಮನ್ ಸಿಂಗ್ ಅವರು ಮೇನ್ ರೈಡಿಂಗಲ್ಲಿ, ಅದೇ ರೀತಿ ಸುರೇಂದ್ರ ಗಿಲ್ರಿಗೆ ಸಾಥ್ ಕೊಡುವಂಥ ರೈಡರ್ ಆಗಿರೋದ್ರಿಂದ ನನ್ನ ಪ್ರಕಾರ ಯು ಪಿ ಯೋಧಸ್ನ ಸ್ಕ್ವಾಡ್ ಸಿಕ್ಕಾಪಟ್ಟೆ ಕನ್ವಿನ್ಸಿಂಗ್ ಹಾಕೊಂಡಿದೆ ನಮ್ಮ ಬೆಂಗಳೂರು ಬುಲ್ಸ್ನ ಕಂಪ್ಯಾರಿಸನಲ್ಲಿ ನೋಡ್ತಾ ಮಟ್ಟಿಗೆ. ನಮ್ಮ ಬೆಂಗಳೂರು ಬುಲ್ಸ್ ಅದೇ ರೀತಿಯಾಗಿ ಯು ಪಿ ಯೋಧಸ್ನ ಕಂಪ್ಯಾರಿಸನ್ ಸ್ಟಾರ್ಟಿಂಗ್ ಸೆವೆನ್ನ ಕಂಪ್ಯಾರಿಸನ್ ಮೇನ್ ಹಾಕೊಂಡು ಇಲ್ಲಿ ಯು ಪಿ ಯೋಧಸ್ನ ಸ್ಟಾರ್ಟಿಂಗ್ ಸೆವೆನ್ ಯಾವ ರೀತಿ ಬರೋದು ಅಂತ ನೋಡೋದಾದರೆ, ಎಸ್ ಮೊದಲೇದಾಗಿ ಗುಮಾನ್ ಸಿಂಗ್ ಅವರು ಮೇನ್ ರೈಡರ್ ಹಾಕೊಂಡಿರ್ತಾರೆ. ಅದೇ ರೀತಿಯಾಗಿ ಇವ್ರಿಗೆ ಸಪೋರ್ಟ್ ರೈಡರ್ ಹಾಕೊಂಡು ಒಂದು ಕಡೆಗೆ ಭವಾನಿ ರಜಪೂತ್ ಅವರು, ಅದೇ ರೀತಿ ಸುರೇಂದ್ರ ಗಿಲ್ ಅವರು. ಎಸ್ ಸುರೇಂದ್ರ ಗಿಲ್ ಅವರು ಅಂತೂ ಹಂಡ್ರೆಡ್ ಪರ್ಸೆಂಟ್ ಇರೋದಂತೂ ಹೌದು. ಆ ರೀತಿ one of the best raiding department ಇರೋದು ಇಲ್ಲಿ ಯು ಪಿ ಯೋಧಸ್ನ ಕಡೆ ನೋಡ್ತಾ ಇರೋ ಮಟ್ಟಿಗೆ. ನನ್ನ ಪ್ರಕಾರ ಯು ಪಿ ಯೋಧಸ್ ನಮ್ಮ ಬೆಂಗಳೂರು ಬುಲ್ಸ್ಗಿಂತ ರೈಡಿಂಗ್ ಡಿಪಾರ್ಟ್ಮೆಂಟಲ್ಲಿ one of the hundred percent ಮೇಲ್ಗೈ ಇರುವಂಥದ್ದು ಹೌದು. ಯಾಕಪ್ಪ ಅಂತ ಹೇಳಿದರೆ ಯು ಪಿ ಯೋಧಸ್ ಈ ಬಾರಿ ಗುಮಾನ್ ಸಿಂಗ್ ಅವರು ಆ್ಯಡ್ ಆಗಿರೋದು, ಅದೇ ರೀತಿಯಾಗಿ ಭವಾನಿ ರಜಪೂತ್ ಅವರು ಮತ್ತು ಸುರೇಂದರ್ ಗಿಲ್ ಅವರು ಇರೋದ್ರಿಂದ ನನ್ನ ಪ್ರಕಾರ ಕನ್ವಿನ್ಸಿಂಗ್ ಹಾಕೊಂಡು ಯು ಪಿ ಯೋಧಸ್ ಕಾಣಿಸ್ಕೊಳ್ತಿರೋದು. ರೈಡಿಂಗ್ ಡಿಪಾರ್ಟ್ಮೆಂಟಲ್ಲಿ ನಾನು ನಮ್ಮ ಬೆಂಗಳೂರು ಬುಲ್ಸ್ನ ಕಂಪ್ಯಾರಿಸನ್ ಮಾಡಿದ್ರು ಕೂಡ ಗುಮನ್ ಸಿಂಗ್ ಜೊತೆ ಆಕಾಶಿಂದ ಅವರು ಕಂಪ್ಯಾರಿಸನ್ ಮಾಡಿದ್ರು ಕೂಡ ಇಲ್ಲಿ ಗುಮನ್ ಸಿಂಗ್ ಅವರು ಹೈಯೆಸ್ಟಲ್ಲಿರೋದು. ಅದೇ ರೀತಿಯಾಗಿ ಇಲ್ಲಿ ಭವಾನಿ ರಜಪೂತ್, ಅದೇ ರೀತಿ ಪಂಕಜ್ ಅವ್ರಿಗೆ ಕಂಪ್ಯಾರಿಸನ್ ಮಾಡಿದ್ರು ಕೂಡ ಭವಾನಿ ರಜಪೂತ್ ಅವರೇ ಇರೋದು, ಅಥವಾ ಪಂಕಜ್ ಅವರಿಬ್ಬರಲ್ಲಿ ಯಾ ಎಲ್ಲ ಕೂಡ ಯಂಗ್ಸ್ಟರ್, ಅದು ಸ್ವಲ್ಪ ಭವಾನಿ ರಜಪೂತ್ ಅವರೇ ಸ್ವಲ್ಪ ಸೀನಿಯರ್, ಅದೇ ರೀತಿಯಾಗಿ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಇರೋದು. ನೆಕ್ಸ್ಟಲ್ಲಿ ಇಲ್ಲಿ ಸುರೇಂದ್ರ ಗಿಲ್ ಅದೇ ರೀತಿಯಾಗಿ ಆಶೀಶ್ ಮಲ್ಲಿಕ್ ಅವರನ್ನು ಕಂಪ್ಯಾರಿಸನ್ ಮಾಡಿರಿ, ಇಲ್ಲಿ ಕಂಪ್ಯಾರಿಸನ್ನೇ ಇಲ್ಲ. ಮೇನ್ ಹಾಕೊಂಡು ಸುರೇಂದ್ರ ಗಿಲ್ ಅವ್ರಿಗೆ ಈಸಿಯಾಗಿ ಕೊಡ್ಬೋದು ಅಂತಲೇ ಹೇಳ್ಬೋದು. ಒನ್ ಆಫ್ the best ಅದೇ ರೀತಿಯಾಗಿ ಎಕ್ಸ್ಪೀರಿಯನ್ಸ್ ಕಡೆ ಹೋಗ್ತಾ ಇರೋದಾದರೂ ಕೂಡ ಸುರೇಂದ್ರ ಗಿಲ್ ಅವರು ಹಂಡ್ರೆಡ್ ಪರ್ಸೆಂಟ್ ಬರೋದಂತ ಹೌದು. ನನ್ನ ಪ್ರಕಾರ ನಮ್ಮ ಬೆಂಗಳೂರು ಬುಲ್ಸ್ ಅದೇ ರೀತಿಯಾಗಿ ಯು ಪಿ ಯೋಧಸ್ನ ರೈಡಿಂಗ್ ಡಿಪಾರ್ಟ್ಮೆಂಟಲ್ಲಿ ನೋಡ್ತಾ ಇರೋ ಮಟ್ಟಿಗೆ ಯು ಪಿ ಯೋಧಸ್ಗೆ ಈಸಿಯಾಗಿ ಕೊಡೋದಂತ ಹೌದು. One of the best experience squad members ಇರೋದು ಅಂತಲೇ ಹೇಳ್ಬೋದಾಗಿದೆ ರೈಡಿಂಗ್ ಡಿಪಾರ್ಟ್ಮೆಂಟಲ್ಲಿ ಯು ಪಿ ಯೋಧಸ್ದು.
ಯಾವ ರೀತಿ ಆಟ ಆಡ್ತಾರೆ ಗೊತ್ತಿಲ್ಲ. ಒಟ್ಟಿನಲ್ಲಿ ಗುಮನ್ ಸಿಂಗ್ ಅದೇ ರೀತಿ ಸುರೇಂದ್ರ ಗಿಲ್ ಒಂದು ಮ್ಯಾಚ್ ಆಟ ಆಡ್ತಿರೋದಂತೂ ಮತ್ತೊಂದು ಮ್ಯಾಚ್ ಅಂತೂ ಈಸಿ ಆಗುತ್ತೆ. ಯು ಪಿ ಯೋಧರ್ಸ್ಗಂತೂ ರೈಡಿಂಗ್ ಡಿಪಾರ್ಟ್ಮೆಂಟ್ ಹೇಳ್ಕೊಳ್ಳುವ ಹಾಗಿಲ್ಲ, ಅಷ್ಟು ಈಸಿ ಹಾಕ್ಕೊಂಡು ಈ ಇಬ್ಬರು ಪ್ಲೇಯರ್ಸ್ ಮೇಲೆ ನಿಂತ್ಕೊಂಡಿರೋದು. ಈ ಇಬ್ಬರು ಪ್ಲೇಯರ್ಸ್ಗಳು ಮುನ್ನಡೆಸ್ತಾರೆ ಹಂಡ್ರೆಡ್ ಪರ್ಸೆಂಟ್ ಹೋದ ಆ ರೀತಿ ಇದೆ ರೈಡಿಂಗ್ ಡಿಪಾರ್ಟ್ಮೆಂಟು. ಅದೇ ರೀತಿಯಾಗಿ ಇವಾಗ ಕವರ್ ಕಡೆ ನೋಡ್ತಾ ಇರೋದು, ಅದೇ ಕವರಲ್ಲಿ ರೈಟ್ ಕವರಲ್ಲಿ ಆಶು ಸಿಂಗ್ ಅವರು ಇರ್ತಾರೆ, ಲೆಫ್ಟ್ ಕವರಲ್ಲಿ ಮನಿಂದರ್ ಸಿಂಗ್ ಅವರು, ಎಸ್ ಮನಿಂದರ್ ಬುಲ್ಡೋಜರ್ ಮನಿಂದರ್ ಸಿಂಗ್ ಅವರು ಇರ್ತಾರೆ. One of the best defender ಅಂತಲೇ ಹೇಳ್ಬೋದಾಗಿದೆ. ಕವರ್ ಕಡೆಗೆ ಸಿಕ್ಕಾಪಟ್ಟೆ ಆ್ಯಂಕಲ್ ಹೋಲ್ಡ್ಸ್ಗಳನ್ನು ಸಿಕ್ಕಾಪಟ್ಟೆ ಮಾಡೋದು. ಅದೇ ರೀತಿಯಾಗಿ ನೆಕ್ಸ್ಟಲ್ಲಿ ಕಾರ್ನರ್ಸ್ ಕಡೆ ಯಾರ್ಯಾರು ಇರ್ತಾರೆ ಅಂತ ನೋಡೋದಾದರೆ, ಎಸ್ ಕಾರ್ನರ್ಗಳಲ್ಲಿ ರೈಟ್ ಕಾರ್ನರಲ್ಲಿ ಹಿತೇಶ್ ಅವರು ಇರ್ತಾರೆ, ಲೆಫ್ಟ್ ಕಾರ್ನರಲ್ಲಿ ಸುಮಿತ್ ಸಾಂಗ್ವಾನ್ ಅವರು ಇರ್ತಾರೆ ಅಂತಲೇ ಹೇಳ್ಬೋದಾಗಿದೆ. ಎಸ್ ಕಾರ್ನರ್ಸ್ ಕಡೆನೂ ಕೂಡ ಸಾಲಿಡ್ ಹಾಕೊಂಡಿರೋದು ನಮ್ಮ ಬೆಂಗಳೂರು ಬುಲ್ಸ್ನ ಕಾರ್ನರ್ಸ್. ಅದೇ ರೀತಿ ಡಿಫೆನ್ಸ್ ಕಡೆ ಮಾತಾಡುವ ಬಂದರೆ ನಮ್ಮ ಬೆಂಗಳೂರು ಬುಲ್ಸಲ್ಲಿ ಮೇನ್ ಹಾಕೊಂಡು ಇಲ್ಲಿ ಕವರ್ ಕಡೆಗೆ ಎರಡು team one of the best ಯಂಗ್ಸ್ಟರ್ಸ್ಗಳನ್ನು ಇಟ್ಕೊಂಡಿರೋ, ಆದರೂ ಅದರಲ್ಲೂ ಕೂಡ ಯು ಪಿ ಯೋಧರ್ಸ್ ಬೆಸ್ಟ್ ಇರೋದು ಕವರ್ ಕಡೆ ನೋಡ್ತಾ ಇರೋ ಮಟ್ಟಿಗೆ. ಕವರಲ್ಲಿ ಯಾಕಪ್ಪ ಅಂತ ಹೇಳಿದ್ರೆ ಮನೀಂದರ್ ಸಿಂಗ್ ಅದೇ ರೀತಿ ಆಶು ಸಿಂಗ್ ಅವರು ಸ್ವಲ್ಪ ಎಕ್ಸ್ಪೀರಿಯನ್ಸ್ ಅದೇ ರೀತಿ ಸೀನಿಯರ್ಸ್ಗಳ ಕ್ಯಾಟಗರಿಯಲ್ಲಿ ಬಂದರೂ ಕೂಡ ನಮ್ಮ ಕಡೆ ಸಂಜಯ್ ಧೂಲ್ ಅದೇ ರೀತಿಯಾಗಿ ಸಂಜಯ್ ಧೂಲ್ ಅವ್ರ ಮೇಲೆ ಹೆಚ್ಚಿನದಾಗಿ ಇರೋದಂತ ಹೌದು. ಅದೇ ರೀತಿಯಾಗಿ ಧೀರಜ್ ಅವರು, ಇವರಿಬ್ಬರು ಸಿಕ್ಕಾಪಟ್ಟೆ ಯಂಗ್ಸ್ಟರ್ಸ್ಗಳು ಅವ್ರ ಪರ್ಫಾರ್ಮೆನ್ಸ್ ಇನ್ನೂ ನೋಡಲಿಲ್ಲ. ಅದೇ ರೀತಿಯಾಗಿ ಇವರಿಬ್ಬರು ಪರ್ಫಾರ್ಮೆನ್ಸ್ ಆಶು ಸಿಂಗ್ ಅದೇ ರೀತಿ ಮಹೇಂದರ್ ಸಿಂಗ್ ಅವರು ಯಾವ ರೀತಿ ಟ್ಯಾಕಲ್ ಮಾಡ್ತಾರೆ ಎಲ್ಲವೂ ಗೊತ್ತಿದೆ, ಯಾವ ರೀತಿ ಅವರ ಸ್ಟ್ರೆಂತ್ ಇದೆ ಅಂತ. ಅದೇ ರೀತಿ ನಮ್ಮ ಕಡೆ ಧೀರಜ್ ಅದೇ ರೀತಿ ಸಂಜಯ್ ಧೂಲ್ ಅವರು ಯಾವ ರೀತಿ ಸ್ಟ್ರೆಂತ್ ಇದೆ ಅನ್ನೋದು ಇನ್ನೂ ಕೂಡ ಗೊತ್ತಿಲ್ಲ. ಅದಕ್ಕಾಗಿ ನನ್ನ ಪ್ರಕಾರ ನಾ ಇಲ್ಲಿ ಕವರ್ ಕಡೆಗಂತೂ ಈಸಿಯಾಗಿ ಯು ಪಿ ಯೋಧರ್ಸ್ಗೆ ಕೊಡೋದಂತೂ ಹೌದು. ಅದೇ ರೀತಿ ಕಾರ್ನರ್ಸ್ ಕಡೆ ನೋಡೋದಾದರೆ ಕಾರ್ನರಲ್ಲಿ ಹಿತೇಶ್ ಅದೇ ರೀತಿಯಾಗಿ ಸುಮಿತ್ ಸರ್ಗನ್ ಅವರು ಇರೋದು. ನಮ್ಮ ಕಡೆ ನೋಡ್ತಾ ಇರೋ ಮಟ್ಟಿಗೆ ಅಂಕುಶ್ ಅದೇ ರೀತಿಯಾಗಿ ಯೋಗೀಶ್ ಅವರು ಇರೋದು. ಇಲ್ಲಿ ನಾ ಈಸಿಯಾಗಿ ಯೋಗೀಶ್ ಅವ್ರಿಗೆ ಅದೇ ರೀತಿಯಾಗಿ ಅಂಕುಶ್ ಅವ್ರಿಗೆ ಕೊಡೋದಂತ ಹೌದು. ಅಂದರೆ ನಮ್ಮ ಬೆಂಗಳೂರು ಬುಲ್ಸ್ನಲ್ಲಿ ಕಾರ್ನರ್ಸ್ ಕಡೆಗಂತೂ ನಮ್ಮ ಈಸಿಯಾಗಿ ನಮ್ಮ ಬೆಂಗಳೂರು ಬುಲ್ಸ್ ಕೊಡೋದಂತ ಹೌದು. ಡಿಫೆನ್ಸಲ್ಲಿ ಕವರ್ ಕಡೆ ಮಾತ್ರ ಅವ್ರಿಗೆ ಅದೇ ರೀತಿ ರೈಡಿಂಗ್ ಡಿಪಾರ್ಟ್ಮೆಂಟ್ ಟು ಕವರ್ ಎರಡೂ ಕೂಡ ಯು ಪಿ ಯೋಧರ್ಸ್ಗೆ. ಅದೇ ರೀತಿಯಾಗಿ ಡಿಫೆನ್ಸಲ್ಲಿ ಮೇನ್ ಹಾಕ್ಕೊಂಡು ಕಾರ್ನರ್ ಕಡೆ ಮೇನ್ ಮೇನ್ ಹಾಕೊಂಡು ರೈಟ್ ಆ್ಯಂಡ್ ಲೆಫ್ಟ್ ಕಾರ್ನರಲ್ಲಿ ಮತ್ತೆ ನಮ್ಮ ಬೆಂಗಳೂರು ಬುಲ್ಸ್ ಇದೆ. ಯಾಕಪ್ಪ ಅಂತ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಅದೇ ರೀತಿಯಾಗಿ ಒನ್ ಆಫ್ the best ಟ್ಯಾಕಲಿಸ್ಟ್ಗಳು ಇರೋದು. ನನ್ನ ಪ್ರಕಾರ ನೋಡ್ತಾ ಇರೋ ಮಟ್ಟಿಗೆ ಹಿತೇಶ್ ಅದೇ ರೀತಿಯಾಗಿ ಸುಮಿತ್ಗಿಂತ ಹೆಚ್ಚಿನದಾಗಿ ನಮ್ಮ ಯೋಗೀಶ್ ಅದೇ ರೀತಿಯಾಗಿ ಅಂಕುಶ್ ಅವರು ಇಫೆಕ್ಟಿವ್ ಆಗಿ ಇರ್ತಾರೆ ಅಂತ ಅನ್ನಿಸ್ತಾ ಇರೋದು. ಇಲ್ಲಿ ಮೇನ್ ಹಾಕ್ಕೊಂಡು ಯು ಪಿ ಯೋಧರ್ಸ್ಗಿಂತ ಕಾರ್ನರ್ಸ್ಗಳಲ್ಲಿ ನಮ್ಮ Bengaluru Bulls one of the best ಇದೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ನೋಡು ಯಾವ ರೀತಿ ಆಟ ಆಡ್ತಾರೆ ಅಂತ. ಇಲ್ಲಿ ಮೇನ್ ಹಾಕ್ಕೊಂಡು ರೈಡಿಂಗ್ ಡಿಪಾರ್ಟ್ಮೆಂಟ್ ಯು ಪಿ ಯೋಧರ್ಸ್ಗಾಯ್ತು, ಅದೇ ರೀತಿ ಕವರ್ ಡಿಪಾರ್ಟ್ಮೆಂಟು ಕೂಡ ಯು ಪಿ ಯೋಧರ್ಸ್ಗೆ ಕೊಟ್ಟಿರೋದು. ಕಾರ್ನರ್ ಡಿಪಾರ್ಟ್ಮೆಂಟ್ ಮಾತ್ರ ನಮ್ಮ ಬೆಂಗಳೂರು ಬುಲ್ಸ್ಗೆ ಕೊಟ್ಟಿರೋದು, ಅದು ಕೂಡ ಸೀನಿಯರ್ಸ್ಗಳ ಕ್ಯಾಟಗರಿಲಿ. ಏನಾದರೂ ನಮ್ಮ ಬೆಂಗಳೂರು ಬುಲ್ಸಲ್ಲಿ ಚೇಂಜ್ ಆದರೂ ಆಗ್ಬೋದು. ಯಾಕಪ್ಪ ಅಂತೇಳಿ ಸ್ಟಾರ್ಟಿಂಗ್ ಸೆವೆನಲ್ಲಿ ಮೇನ್ ಹಾಕೊಂಡು ಗಣೇಶ್ ಅವ್ರು ಬಂದರು ಬರ್ಬೋದು. ಅದೇ ರೀತಿಯಾಗಿ ಡಿಫೆನ್ಸಲ್ಲೂ ಕೂಡ ಧೀರಜ್ ಅದೇ ರೀತಿ ಸಂಜಯ್ ಧೂಲ್ ಬದಲಾಗಿ ಸತ್ಯಪ್ಪ ಮಟ್ಟಿ ಅವ್ರು ಬಂದರು ಬರ್ಬೋದು. ಯಾವುದೇ ಒಬ್ಬ ಪ್ಲೇಯರ್ ಅದು ಚೇಂಜಸ್ ಆಗ್ಬೋದು. ಅದೇ ರೀತಿಯಾಗಿ ಸ್ಟಾರ್ಟಿಂಗ್ ಸೆವೆನ್ ಆದಮೇಲೂ ಕೂಡ ಚೇಂಜಸ್ ಆಗ್ಬೋದು. ರಿಸರ್ ಮೇನ್ ಹಾಕೊಂಡು ಸಬ್ಸ್ಟಿಟ್ಯೂಷನ್ ಆಗ್ಬೋದು, ಎಲ್ಲ ಕೂಡ ಆಗ್ಬೋದು. ಏನು ಮಾಡಲಿಕ್ಕೂ ನಂಬ್ಲಿಕ್ಕೆ ಬರಲ್ಲ. ಒಟ್ಟಿನಲ್ಲಿ ಯು ಪಿ ಯೋಧರ್ಸ್ ರೈಡಿಂಗ್ ಅದೇ ರೀತಿ ಕವರ್ ಕಡೆ ಅಂತ ಸ್ಟ್ರಾಂಗ್ ಹಾಕೊಂಡಿದ್ದು. ಕಾರ್ನರಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ಗೆ ಕೊಟ್ಟಿರೋದು ಅಂತಲೇ ಹೇಳ್ಬೋದಾಗಿದೆ. ಇದು ನಮ್ಮ Bengaluru Bulls versus U P ಯೋಧರ್ಸ್ನ starting ಸೆವೆನ್ನ comparison ಆಗಿತ್ತು. ನಿಮಗೆ ವಿಡಿಯೋ ಇಷ್ಟ ಲೈಕ್ ಶೇರ್ ಕಾಮೆಂಟ್ ಮಾಡಿ. ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ರೆ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.